ಮಾತ ಧರ್ಮದಲ್ಲೇನೋ ದುಂಬುದಿವೋಡು, ಮಾತ ಜಾತಿಯಲ್ಲೇನೋ ದುಂಬುದಿವೋಡು. ಒಂದು ಯಾನಿಗೆ ಗೆಂದಿನಿ ಆಯ್ ಸೋತಿ ಅಂತ ಬಲ್ಲಿ ಊರಿಗೋಸ್ಕರ ದೇವರನ್ನು ದುಂಬುದಿ ಒಂದು ಇನ್ನು ಎಡ್ಡೆ ಜಾಗದಲ್ಲಿ ಮೀಟಿಂಗ್ ಇದ್ದರು ದೇವರನ್ನು ದುಂಬುದಿ ಒಂದು ಈ ಊರಿಗೋಸ್ ಊರಿಗೋಸ್ಕರ ಹೊರ ನಮ್ಮ ಗುಡಿ ಅದು ಬಂದು ಎಲ್ಲ ಬರ್ಪೇರು ಬತ್ತದು ಈಚೆ ಊರ್ದಾಗಲೇ ಪೂರ ಹೆಂಗೆ ಪಾಸ್ ಕೊರ್ಪ ಅಂದ ಸುರು ಡಂಜನೆ ಮಲ್ಪೇರು ಇಟ್ಟು ಲೆಕ್ಕನೆ ಕೂಡ ಉಪದ್ರ ಶುರು ಆಗಲ್ಲ. ಅಂಚಾದು ಅದು ಪೊಗ್ಗರ್ನೇ ಬಿಟ್ರೆ ಬಲ್ಲಿ ಒಂದೆಂಗೆಲ್ಲ ದುರದೃಷ್ಟ ಬಂದಾಗ ಬಂದಾಗ ಕೊಡ್ಲಿಕ್ಕೆ ಆಗುದಿಲ್ಲ ಬಣ್ಣ. ಇನಿ ಅವನು ಏನು ನೋಡು, ಏರೇ ಪರ್ಮಿಷನ್ ಕೊಡ್ತೇನ, ಏರೇ ಕಾಂಟ್ರಾಕ್ಟ್ ಕೊಡ್ತೇನ, ಖಾಲಿ ಆರು ಕಿಲೋಮೀಟರ್ ಉಲಾಯ್ಡು ಎರಡೆರಡು ಸರಿ ಟೋಲ್ ಕೊರ್ರೆ ಮುಗುಲು ಹೆಂಗೆ ಹೆಂಗು ಸೈತು ಹೋತಾನ, ಏನ್ ಎಮ್ ಎಲ್ ಎ ಸೈದಾನ, ಜನಕ್ಕೂ ಸೈದಾರ ಮುಂತವು ಏನೈತಿ ಮುಗುಲು ಅಂಚಾದು ಬಹುಶಃ ಪಂಪಿರುತ್ತೆ ಪ್ರತಿ ಒಂದಿನ ಹೋರಾಟದ ಮುಖಾಂತರ ಗೆದ್ದೊನ್ನಂಚಿದ್ದಿನ ಒಂದಿನ ಎಂಕಲ್ ಹನಿ ದೇವರು ಬರೀತಾರೆ ಧಾನ್ಯ ದಿನ ಕಾಣಿ ಹಾಕೊಂಡು ಅಭಿವೃದ್ಧಿ ಬಗ್ಗೆ ಹತ್ತು ಖಾಲಿ ಹೋರಾಟದ ಬಗ್ಗೆನೇ ಇಂದು ಪಾತ್ರ ಕತೆ ಓದು ನೀವು. ನಮ್ಮ ಪ್ರಕಾಶನ ಬಣ್ಲೆಕ್ಕ ಭಾರಿ ಪ್ಲ್ಯಾನ್ ಮಾಡ್ತದ್ದು ಸುತ್ತಮುತ್ತ ಏತ್ ಜನ ಉಲ್ಲೇರ ಹೆಂಗೆ ಮಾ ಕೂಡ ಆ ಜನ ಕೆಂಡ್ ಸರ್ ಏನು ಸರ್ ನೀವು ಏನು ಬಂಡೆ ಹೆಂಗಲ್ಲವರು ಈ ಏಪ್ರಿಲ್ ಮೇಟ್ ಬತ್ತು ತೂಂಡ ಎಂಕೆ ಸಾಧಾರಣ ಇರುವತ್ತೈದು ಮುಪ್ಪತ್ತು ಇರಿಟೇಷನ್ ಉಪ್ಪು ಇರುವತ್ತೈದು ಮುಪ್ಪತ್ತು ಸರಿ ಅಂಚಿಂಚಿ ಬಲ್ಪೋಡ ಕೋಲ ನೇಮ ದೇವಸ್ಥಾನ ಮೂಲಸ್ಥಾನ ನಾಗಸ್ಥಾನದ ಪೂರ ಉಪ್ಪು ನನ್ನ ಜನಕಲು ಒಂಜಿ ಮಧ್ಯಾಹ್ನ ಒಂದು ಸ್ಮೋಲ್ ಮಲ್ತಾರೆ, ರಾತ್ರಿ ಒಂದು ಸೋಲ್ ಮಲ್ಪ ಇದು ನನ ಏನಾಪುಡು ಒಂಜಿ ಒಣ ತರಕಾರಿ ಒಂದು ಮಲ್ಪರೆ ಪೋಯಿನ ನೂರು ರೂಪಾಯಿ ಟೋಲ್ ಗೇಟು ಕಂತು ಕೊರೋಡು ನಿಕಲಿ ಪೆಟ್ಟು ಬಾರ್ದು ನಿಕಲಿ ಅರ್ಥ ಆಗ್ತದೆ ಪೂರ. ಅಂಚಾದು ನಮ್ಮ ಖಂಡಿತ ಅಸಲಿ ಮಲ್ಪರೆ ಬಲ್ಲಿ ಇದು ಏರ್ ಒಂದು ಮಲ್ದೇರ beginning of the bigger thing is always small ಬಂದ್ಪೆ ಪ್ರಾರಂಭ ನಮ್ಮ ಮಲ್ದ ಹೆಂಗ್ ಮೊನ್ನೆ ಖುಷಿ ಆಯ್ನಿ ಎಮ್ ಲೆವೆನ್ ದಾನಿ ನಿಗುಲ್ ಒಂಜಾಚನ ದಿನೇಶ್ ಅಣ್ಣೆ ಉಲ್ಲೇರು, ನಮ್ಮ ನಾಗರಾಜ್ ಭಟ್ ಉಲ್ಲೇರು, ನಮ್ಮ ಪ್ರಕಾಶ್ ಅಣ್ಣೆ ಉಲ್ಲೇರು, ನವೀನ್ ಅಣ್ಣೆ ಉಲ್ಲೇರು, ರವೀಣ್ ಬೂರ ಹೆಂಗೆಲ್ಲ ಮಾಜಿ ಶಾಸಕರೆಲ್ಲ ಇತ್ತೇರು ಮಾತೆಲ್ಲ ಸೇರಿದು ಬಾರಿ ಪೊರ್ಲುದ ಒಂಜಿ ಹೋರಾಟ ಕೊಡ್ತಾರೆ ನೀವು. ಲಕ್ಷ್ಮಣಣ್ಣೆ ಹೆಂಗೆಲ್ಲ ಹಿರಿಯರು ಲಕ್ಷ್ಮಣಣ್ಣೆ ಮಾತೆಲ್ಲ ಒರಿಯೋದು ಒರಿಯೊಂದು ಒರಿ ಒರಿಯೋದು ತಂದು ಜನ ಒಂಜಿ ಎಡ್ಡೆ ಗಟ್ಟಿ ನಮ್ಮಿಂದ ಒಂಜಿ ಹೋರಾಟವನ್ನು ಸೂಚನೆಗಳು ಕೊಡ್ತು ನಮ್ಮ ಅಂಚನೆ ಈ ಹೋರಾಟ ಅಲ್ಲ ಯಾನ್ ಪಂಡೆ ನಮ್ಮ ಪುರಿ ಒಟ್ಟಾಂಡು ಉಂಡತ್ತೆ ಆಯತ್ತು ಆಯನ ಪತ್ತಮ್ಮಾಳು ಪತ್ತ ನಮ್ಮ ದಾನ ಮುಟ್ಟಿ ಆಗುದು ಪನ್ಪ್ಯಾನ ನಮ್ಮಡ ನಂಗೆ ವಿಶ್ವಾಸ ಪೋಡು ಒಂಜಿ ಶಾಸಕ ಆದ ನಿಗ ಎದುರುಡಿ ಯಾನ್ ಗಟ್ಟಿ ಉಂತ್ಪ್ಯಾನ ಕಾಯ ವಾಚ ಮನಸ್ಸು ಏನ ಮಲ್ಪಡ ಸಾಧ್ಯ ಉಂಡ ಪೂರ ನಮ್ಮ ಮಲ್ಪಕ ನಮ್ಮ ಅವನು ಲೀಗಲಿ ಇದು ಏರ ಪನ್ನಂತೀರ್ನ ಅವು ಅಷ್ಟು ಕಿಲೋಮೀಟರ್ ಅವು ಒಂದು ವ್ಯಾಪ್ತಿ ಒಂದು ಹಾಕಿನಿ ಅಪ್ಲೈ ಹಾಕಿನಿ ಒಂದು ನ್ಯಾಷನಲ್ ಹೈವೇಗು ಒಂದು ಸ್ಟೇಟ್ ಹೈವೇ ಬಂದದ್ದು ಅಣ್ಣ ಜನಕುಲ ಅವೇ ಉಲ್ಲ ಜನಕುಲ ಅವೇ ಉಲ್ಲ ನಮ್ಮ ಯಾನು ಸುಹಾಸ್ ಹೆಗ್ಡೆ ಹೆಂಗೆ ಫೋನ್ ಮಾಡ್ತಾರೆ ಯಾನ್ ಓದುತ್ತೆ ಯಾನ್ ಪಾತಿರುತ್ತೆ ಆ ಒಂದು ಸಭೆಟ್ ಏತು ಪೋಲು ಶೋಕ ಸಂಘಟನೆ ಮಾಡ್ತಾರೆ ಬಂದಾಗ ಇತ್ತು ಓಡೇ ಪೋತಾರ ಅಂಜ ನಮ್ಮನ್ನದಲ್ಲ ಕೈ ಕಾಜು ಬಾಡು ನಿಜ ನಮಲ ಆಯ್ದಲ್ಲ ಆನೆ ಬುಡ್ನೆ ಆಯ್ತು ಅಥವಾ ನಮ್ಮದಲ್ಲ ನಮಲ ನಮ್ಮ ಲೆಕ್ಕ ಅಪ್ಪೆ ಬಂಜಿಡಿ ಬುಡುತ್ತಾಯಿ. ಅಂಚಾದು ನಮಡ ಮಾತಾಡಲ್ಲ ಒಂಜಿ ಒಂಜಿ ಉಪ್ಪೋಡು ಪಕ್ಷಾತೀತವಾದ, ಜಾತ್ಯತೀತವಾದ, ಧರ್ಮಾತೀತವಾದ ಈ ಹೋರಾಟ ನಮ್ಮ ಒಟ್ಟಾವು. ಒಂಜಿ ಲೀಗಲ್ ಟೀಮ್ಲ ನಮ್ಮ ಮನ್ಪೋಡು. ಲಕ್ಷ್ಮಣಣ್ಣ ಶೋಕದ ಒಂಜಿ ಲೀಗಲ್ ಟೀಮ್ಲ ನಮ್ಮ ಮನ್ಪೋಡು. ಎಲ್ಲ ಪಂಡಗ ಇವ್ರು ಪೋಪೇರು ಟೆಂಡರ್ ಪಾರ್ದೇರು, state highway, we are eligible for that ಬಂದದ್ದು. ಯಾನ್ ಒಂಜಿ ಪನ್ಪೆ, ಕಾಪುದ ಬಾರ್ಡರ್ ಏತ್ ಮಾತ್ರ ಅಗಲ ನಾವಾರ ಯಾನ್ ಅಂತ ಬಿಡೆ, ಯಾನಂತ ಬಿಡೆ ನಿಗುಲು ಎನ್ನ ಪಿರೋಡು ಉಂಟು ನೆಟ್ಟಿ ಹೆಂಗ್ ಓರಿಯ ಕ್ರೆಡಿಟ್ ಬೋರ್ಡ್ ಜಾನ್ ದೇವರ ಸಕ್ಷ ಬಂದ ಅಂತ ಯಾನ್ ಯಾನ್ ಒಪ್ಪುನು ಯಾನ್ ದಲ ಕೇಂದ್ರ ಇಲ್ಲ ದಲ ಮಲ್ತಲ್ಲ ಕಾಪುದ ಜನಗಳಿಗೆ ಮಲ್ಪೋಸರದು ಎನ್ನ ಸ್ವಾರ್ಥ ಇದು ದಲ ಬುಡ್ಚಿ, ಎನ್ನ ಸ್ವಾರ್ಥ ದಲ ಬುಡ್ಚಿ. ಅಂಚಾದು ಎನ್ನ ಕರ್ತವ್ಯ ಏನುಂಡ ಖಂಡಿತ ಯಾನ್ ಚಿಕ್ಕಿ ಮಲ್ಪುಜಿ. ನಿಗುಲು ಮಾತ್ರ ಏನೊಂದು ಗಟ್ಟಿ ಉಪ್ಪೋಡು. ಸುತ್ತಮುತ್ತದ ಏತ್ ಜನ ಓಟ್ ಪನ್ನೆ ನಮ್ಮ ಒಂದು ಇಡೀ ಕ್ಷೇತ್ರದ ಜನಗಳ ಲೆಕ್ಕಮ್ಮ ಬರ್ಪೆ ಬರ್ಪೆ. ಅಂಚಾದು ಇನ್ನೀರು ಪಕ್ಕ ಒಂಜಿ ಶೋಕದ ಒಂಜಿ ಟೀಮ್ ಮಲ್ಪಕ ನಮ್ಮ ಇತ್ತೆ ಮಾಜಿ ಶಾಸಕರು ಲಾಲಾಜಿ ಬಣ್ಣವಲ್ಲೇರು, ಅಂಚನೆ ವಿನಯ್ ಕುಮಾರ್ ಸೊರಕೆ ಅರೇನ ಒಂಜಿ ಗೌರವಾಧ್ಯಕ್ಷನ ಪಾಡೊನ್ನೆ, ಏನನ್ನ ಒಂಜಿ ಗೌರವಾಧ್ಯಕ್ಷ ಪಾಡೊನ್ನೆ, ಒಂಜಿ ಶೋಕದ ಸುಹಾಸ ಹೆಗ್ಡೆ ಬಣ್ಣ ಒಂಜಿ ಅಧ್ಯಕ್ಷ ಮಲ್ಪಲೆ. ಐಡ್ ಬೊಕ್ಕ ಮುಲ್ತ ಲೋಕಲ್ಸ್ ಪೂರ ಸೇರೊಂದು ಮುಲ್ತ ಲೋಕಲ್ ಪೂರ ಸೇರೊಂದು ಮಾತೆರೆ ಜವಾಬ್ದಾರಿ ಕೊರ್ಕ ನೆಟ್ ಒಂಜಿ ನಮ್ಮ ಒಂಜಪ್ಪೆ ಜೋಕುಲ ಲೆಕ್ಕ, ಒಂಜಿ ಕುಟುಂಬದ ಲೆಕ್ಕ ಹೋರಾಟ ಪಂಡ ಅಂಚನೆ ನಮ್ಮ ದಿನೇಶ್ ಅಣ್ಣೆ ಮಣಿ ಬಾರಿ ಶೋಕುಲು ಮಣಿ ಆರ್ಗನೈಸ್ ಮಲ್ತಾರೆ. ಮಾತೆಲ್ಲ ಎರೆ ಉಳ್ಳಾರ ಒಂದೊಂದ ಒಂದು ಎರೆಗಳ ನೆಟ್ ನೆಟ್ ಏರ ಮಲ್ಲೆ ಆಪಿನ ಆತ ಅಲ್ಲ ಕಿಂಗ್ ಆಪಿನ ಆತ ಒಂದು ಐಕ್ ಒಂಜಿ ಆತ ಪಬ್ಲಿಸಿಟಿ ಆವದು ಒಂಜಿ ಆತು ನಮ್ಮ ಹೋರಾಟ ಜಪೋಡು ಒಂಜಿ ಪಬ್ಲಿಸಿಟಿ ಆವದು. ಖಂಡಿತ ಪರೀಕ್ಷೆ ಹಾಕೋದು ಪರೀಕ್ಷೆ ಆವನ್ನ ಊಲ ನನಗೆ ಲೈಫ್ ತಿಕ್ಕು ಯಾನ್ ಪನ್ಪೆರ್ ಎನ್ನ ನಲ್ಪ ವರ್ಷದ ಎನ್ನ ಬದುಕೆ ಒಂಜಿ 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 ಪರೀಕ್ಷೆ, ಒಂಜಿ ಹೋರಾಟ. ಆಂಡ ಒಂದು ಈ ಹೋರಾಟ ಏನು ಶುರು ಅದನ್ನು ಏನು ಏನು ಹೋರಾಟ ಬಂದು ಏನ ಬದುಕು ಆಂಡ ಇತ್ತ ಏನು ಹೋರಾಟ ಅನ್ನೋದು ಎನ್ನ ಎನ್ನ ಸಮಾಜ. ಅಂಚಾದ ಖಂಡಿತವಾದ ತುಂಬ ದಿನಕ್ಕೂ ಆ ದೇವರು ನಮ್ಮ ನಮ್ಮನ್ನ ಪೂರ ದೈವ ದೇವರು ನಮ್ಮ ನಮ್ಮನ್ನು ಓಲ ಒಂದು ವಿಘ್ನ ತಾಂತ ಲೆಕ್ಕ ದುಂಬು ಕೊಂದ್ಪೇರು ಬಂದ ಒಂಜಿ ಒಂದೊಂದು ನನ್ನ ಸುಹಾಸಣ್ಣೆ ಅರ್ನ ಏನು ಪನ್ಪೆರ್ ಸುಹಾಸಣ್ಣ ಹೆಂಗಸರಾದು ಹೆಂಗಸರಾದು ಇದು ಸಂಪೂರ್ಣ ಜವಾಬ್ದಾರಿ ಇದೆ. ಮತ್ತೆ ಇದು ನಾನು ಬಂದೆ ಎನ್ನ ಬಗ್ಗೆ ಭಾವನೆ ಆಗ್ತದೆ. ಎನ್ನ ಒಂದು ಸ್ವಂತ ಮಿಗ್ಗಲಕ್ಕೆ ನಾನು ಬಂತೀನಿ. ನಾನು ನಿಗಲ ಬಂದು ನಿಗಲಕ್ಕೆ ನಂದು ಮಾರ್ಗದರ್ಶನ ಬೋರ್ಡ್ ಎಂಗಲೆ ಹೋರಾಟದ ಬೋರ್ಡು ಪಂಡಿಗೆ ಏನೊಂದು ಪಂಡಕ್ಕೆ ನಮ್ಮ ಮಿತ್ರರು ಒಂದು ನೆವನ ಮಾತ್ರ ಚಿತ್ರ ನಮರೆಲ್ಲ ಎಡೆಡೆ ಯೋಗ್ಯರು ಜ್ಞಾನವಂತರು ಮಾತೆಲ್ಲ ಒಳ್ಳೆಯರು ಅಂತ. ಅಂಚಾದು ಇದು ಕಡೆಕಾದ ಇದು ನನ್ನ ಈ ಹೋರಾಟದ ರೂಪುರೇಷೆ ಕಾರಣ ಅವೇನು ಈ ಬರೋಕೊಂಡು ಕೆಲವೊಂದು ನಮಸ್ಕಾರ.
ಪಾತೆರ್ನಾಗಲ ಏಪಲ ನನದ ಸ್ಟೇಜ್ ಇಡ್ಲ ಪಕ್ಷದ ವಿಷಯ ಪಾತೆರ ಬೋಡ್ಚಿ ದಯದೀದು ಪನ್ಪಿನಿ. ದೇವನ್ನಾಗ ನಂಗೆ ಪ್ರತಿ ಪಕ್ಷಲ ಬೋಡು, ಪ್ರತಿ ಧರ್ಮಲ ಬೋಡು. ಎಂಕುಲು ಪ್ರತಿ ಚರ್ಚಿಗೆ ಪೋತ, ಮಸೀದಿಗೆ ಪೋತ, ದೇವಸ್ಥಾನ ಪೋದು ಪೂರಾ ಜನ ಅಂತ ಏನು ಮುಕ್ತೇಶ್ವರಲ್ಲಿ ಮುಖಂಡರು ಪ್ರತಿಯೊರು ಹೇಳಲ್ಲ ಪಾತಿರ್ದು ಆತ್ ಬೇಲೆ ಒಂದು ನೆತ್ತ ಪಿರೋಡ್ ಮಸ್ತ್ ಹೋಮ್ವರ್ಕ್ ಉಂಟು, ಮಸ್ತ್ ನಮ್ಮ ಬೇಲೆ ಮಲ್ಪಡ ಒಂದು ಇನಿ ನಮ್ಮ ಸುರುತ ಮೀಟಿಂಗ್ ನಮ್ಮ ಇತ್ತುಲ ಇನಿ ಅಕುಲು ಕೋಡೆ ಒಂದು ಭೂಮಿ ಪೂಜೆ ಮಲ್ತದ್ದು ಇನ್ಯಾಕಲು ಮೆಟೀರಿಯಲ್ ಪತ್ತೊಂಬರೋಡು ಧೈರ್ಯ ಇತ್ತು. ಆತ ಲೆಕ್ಕ ಮಾಡಲಿ ಈ ನಮ್ಮ ನಮ್ಮ ದಾಯಿ ನಮ್ಮ ಸೈದ ನಮ್ಮಲ್ಲ. ಇನ್ಯಾಕಲು ಆತ ಧೈರ್ಯ ಆಕಲು ಮೆಟೀರಿಯಲ್ ಪತ್ತೊಂಬರೋಡು ಅಂಡ ಆಗಲೇ ಆತ ತಂಕ ಏತು ಬೋರ್ಡು ಈ ಬೋರ್ಡು ಅಂಜ ನಮ್ಮ ನಂಗೆ ಏರಲ ದಾನ ಮಲ್ಪರ ತಾಕತ್ತೆ ಇಜ್ಜಿಂದಾಂಡ ಯಾರು ಮೀನು ಎತ್ತಿದಾಂಡ ಗ್ಯಾರಂಟಿ ಗೆದ್ದದ ಮುಲ್ಪಲ ಅನ್ಲೋಡ್ ಮಲ್ತು ಬೇತೆ ಕೊಡಿ ಗುಜರಿ ದಾಗಲೇ ಮಾಡ್ತೀವಿ. ಗ್ಯಾರಂಟಿ ಗ್ಯಾರಂಟಿ ಬಂದ್ವಿ ಮುಂದೇನು ಮಲ್ಪಲೆ ನೀವು ಆಪುಜಿ ಇಜ್ಜಿ ದಾಲ ಆಪುಜಿ ನೆಟ್ಟು ಅವು ಏನೋ ನಾನು ಕಣ್ಣೊಂದು ಹೋಯ್ರ ನನ್ನ ಕಲ್ವೇರ ನಂಗೆ ಪೆಟ್ಟಿ ಕೇಸ್ ಮೂರು ನಂಗೆ ಗಾತೆ ಐಟ್ ಮಲ್ಲ ಕುಂಬಡದ ಆಪುಜಿ ಎರೆ ಎರೆಗಿಂದ ಕೇಸ್ ಮಾಡುವಿರ ಬಲ್ಲೆ ಪತ್ತು ಸಾವಿರ ಜನ ಒಟ್ಟು ಮಲ್ಪಲೆ ಎರೆ ಕೇಸ್ ಮಾಡುವಿರ ಅವರು ಯಾವ ಮಲ್ಪಿನ ಅದು ಪ್ರತಿ ಇಲ್ಲದ ಪ್ರತಿ ಗ್ರಾಮದ ಜನಗಳೆಲ್ಲ ಲೆಕ್ಕಲ್ಲ, ಪ್ರತಿ ಗ್ರಾಮದ ಜನಗಳೆಲ್ಲ ಲೆಕ್ಕ ತುಕ ಎಲ್ಲ ಕೂಡ ಬರೋಣ. ಇನ್ನು ಮೆಟೀರಿಯಲ್ ಪತ್ತ ಬರೋಣ ನಾನು ಅವೇ ಏನು ನಾನು ಆಯ್ ಕೂಡ ಮೆಟೀರಿಯಲ್ ಕಡಬರೋಡು ಅಂಡ ಆಯ್ತು ಏತು ಧೈರ್ಯ ಬೋಡ. ಒಂದು ದಾಲಕ್ಕೆ ಇತ್ತ ಫೆಬ್ರವರಿ ಹಿಡಿದು ಸ್ಟಾರ್ಟ್ ಆತನ ಒಂದು ಆಯ್ ಭಾರತೀಯ ತಾಯಿ ರವಿ ಮೋಕ್ಷಿತ್ ಬಂದು ಫೆಬ್ರವರಿ ಶುರು ಮಾಡಿ ಫೆಬ್ರವರಿ ವರ ಟೆಂಡರ್ ಕ್ಯಾನ್ಸಲ್ ಆಂಡ್ ದೇಪನ್ನಾಗ ಯಾನಗಳ ನಿರಂತರ ಕನೆಕ್ಷನ್ ಇಲ್ಲ. ಏನ ಒಂದುಂಟು ಆದಾಗ ಅದಾಗ ಕಂಚಿನಡ್ಕದ ಟೋಲ್ ಆಪುಂಡು ಅದಾಗ ಸುದ್ದಿ ಆಂಡ್ ಅದಕ್ಕೆ ಪಡುಬಿದ್ರಿದ ಕೆಲವು ಮುಖಂಡನಗರ ನಗಲೆ ಪಂಡೆ ಮೀಟಿಂಗ್ ಆಂಡ್ ಏಳು ಜನತ್ತೀರ ಮೀಟಿಂಗ್ ಎಂಕ್ಲೆ ಇಲ್ಲಿ ಗೊತ್ತುಂಡು ಇಂಚಂಡ ಆಪುಜವು ಏಳು ಜನ ನಾಲ್ಕು ಜನ ಪತ್ತು ಜನದ ಮೀಟಿಂಗ್ ಅಂಡ ಒಂದು ಬ- ಒಂದು ಇಡೀ ಬುಡ್ಲಿ ನಿಗಲು ಒಗ್ಗಟ್ಟಿಡು ಮಾತೆರ್ಲ ಒಟ್ಟುಗೊಲ್ಲ ಎಂಗ್ಲು ಪಕ್ಷಭೇದ ದಾಂತೆ ಪೂರ ಜನನ ಒಟ್ಟು ಮಲ್ತದ ಎಂಗ್ಲು ಬೆ ಬೆನ್ಪ ಪಂಡಾಂಡ ಈ ಶುರು ಮಲ್ಪುನಿ ಅದನ್ನಾಂಡ ಅಕಲು ಟ್ರೋಲ್ ಮಲ್ತು ಪಾಡು. ಏತ್ ಏತ್ ಬಂಗಲುಲ್ಲ ಏತ್ ನೆತ್ತ ಬಗ್ಗೆ ಪಿರೋಡು ಬಂಗಣ್ಣು ಜನಗಳಿಗೆ ತೆರ್ಪಾಲಿ ಒಂದು ಮುಖ್ಯ ಅದು.